ರಾಜ್ಯ ಸರ್ಕಾರ ಎಸ್ಸಿಪಿ ಟಿಎಸ್ಪಿ ಅನುದಾನವನ್ನು ಗ್ಯಾರಂಟಿ ಯೋಜನೆಗಳಿಗೆ ದುರ್ಬಳಕೆ ಮಾಡಿಕೊಳ್ಳುತ್ತಿದೆ ಎಂದು ಆರೋಪಿಸಿ ಬಿಜೆಪಿ ಎಸ್ಸಿ ಎಸ್ಟಿ ಮೋರ್ಚಾದ ವತಿಯಿಂದ ನಗರದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ನಗರದ ಶ್ರೀ ಚಾಮರಾಜೇಶ್ವರ ದೇವಸ್ಥಾನದ ಮುಂಭಾಗ ಜಮಾಯಿಸಿದ ಪ್ರತಿಭಟನಾಕಾರರು ಅಲ್ಲಿಂದ ಮೆರವಣಿಗೆ ಹೊರಟು ಶ್ರೀ ಭುವನೇಶ್ವರಿ ವೃತ್ತ, ಬೀರಾಚಯ್ಯ ಜೋಡಿ ರಸ್ತೆ ಮೂಲಕ ಜಿಲ್ಲಾಡಳಿತ ಭವನಕ್ಕೆ ತೆರಳಿದರು. ಕೆಲಕಾಲ ಧರಣಿ ನಡೆಸಿ ರಾಜ್ಯ ಸರ್ಕಾರ ಹಾಗೂ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಘೋಷಣೆಗಳನ್ನು ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿ ಮಾತನಾಡಿ, ಸಿಎಂ ಸಿದ್ದರಾಮಯ್ಯ ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ದಲಿತರಿಗೆ ಸಂಪೂರ್ಣವಾಗಿ ಅನ್ಯಾಯ ಮಾಡುತ್ತಾ ಬಂದಿದೆ. ಇಡೀ ರಾಜ್ಯಕ್ಕೆ ಗೊತ್ತಾಗಿದೆ ಕಾಂಗ್ರೆಸ್ ಸರ್ಕಾರ ದಲಿತ ವಿರೋಧಿ ಸರ್ಕಾರ ಎಂದು ವಾಗ್ದಾಳಿ ನಡೆಸಿದರು. ಇದೇ ವೇಳೆ ಪ್ರತಿಭಟನಾಕಾರರು ಜಿಲ್ಲಾಧಿಕಾರಿ ಕಚೇರಿಗೆ ಮುತ್ತಿಗೆ ಹಾಕಲು ಯತ್ನಿಸಿದರು.
ಸಾವಿರ ಕೋಟಿ ಅವರ ಅಭಿವೃದ್ಧಿಗೆ ಇಟ್ಟಿದ್ದೇವೆ. ಆ ಪರಿಶಿಷ್ಟ ಜಾತಿ ವರ್ಗಗಳ ಜನರಿಗೆ ಬಹಳ ಖುಷಿ ಆಗ್ಬಿಡುತ್ತೆ. ಖುಷಿ ಆದ್ಮೇಲೆ ಇದಕ್ಕಿಂತ ಉತ್ತಮ ಕಾರ್ಯ ಯಾವ ಪಕ್ಷನೂ ಮಾಡಿಲ್ಲ ಅಂತ ಹೇಳ್ತಾರೆ ಸಿದ್ದರಾಮಯ್ಯ. ಆಗ ನಿಜ ಅಂತ ಆ ಜನಾಂಗ ನಂಬುತ್ತದೆ. ನಂಬಿದ ನಂತರ 42 ಪೈಸೆನೂ ಅವರಿಗೆ ಬರೋದೇ ಇಲ್ಲ. ಹೇಳಿಕೆ ಮಾತ್ರ ಪತ್ರಿಕೆಗಳಲ್ಲೂ ಬರ್ತದೆ, ಟಿವಿಗಳಲ್ಲಿ ಬರ್ತದೆ, ಭಾಷಣಗಳಲ್ಲಿ ಹೇಳ್ತಾರೆ. ಆಗ ಆ ಜನಾಂಗ ನಂಬಿಕೊಂಡು ಕುಳಿತಿರ್ತವೆ. ಅವ್ರಿಗೆ ಯಾವ ರೀತಿ ಮೋಸ ಆಯ್ತು ಅಂದ್ರೆ, ಒಂದು ಉದಾಹರಣೆ ಆಗಿ ಹೇಳ್ತೇನೆ. ಮಾನ್ಯ ಸಿದ್ದರಾಮಯ್ಯನವರು ಚುನಾವಣೆಗೆ ಮುಂಚೆ ಭಾಷಣ ಮಾಡುವಾಗ ಹೇಳಿದ್ರು, ನೋಡಿ, ಗ್ಯಾರಂಟಿ 5 ಗ್ಯಾರಂಟಿಗಳನ್ನ ನಾವು ಕೊಡ್ತಾ ಇದ್ದೇವೆ ಜನರಿಗೆ. ಆ ಗ್ಯಾರಂಟಿಗಳಲ್ಲಿ ಕಾಕಾ ಪಾಟೀಲ್ಗೂ ಫ್ರೀ, ಮಹಾದೇವಪ್ಪನಿಗೂ ಫ್ರೀ, ನನಗೂ ಫ್ರೀ, ನನ್ನ ಹೆಂಡತಿಗೂ ಫ್ರೀ ಅಂತ ಸಿದ್ದರಾಮಯ್ಯನವರು ಹೇಳಿದ್ರು. ಅವ್ರಿಗೂ ಅವ್ರ ಹೆಂಡತಿಗೆ ಫ್ರೀ ಆಯ್ತು, ಕಾಕಾ ಪಾಟೀಲ್ ಫ್ರೀ ಆಯ್ತು, ಈ ಮಹಾದೇವಪ್ಪನಿಗೆ ಎಲ್ಲಿ ಫ್ರೀ ಆಯ್ತು? ಯಾವ ಹಣವನ್ನ ಪರಿಶಿಷ್ಟ ಜಾತಿ ವರ್ಗಗಳಿಗೆ ಮೀಸಲಾಗಿಟ್ಟಿತ್ತು ಅದೇ ಹಣದಲ್ಲಿ ಇವತ್ತು ಗ್ಯಾರಂಟಿಗಳು ಅಂತೇಳಿ ಪರಿಶಿಷ್ಟ ಜಾತಿ ವರ್ಗಗಳಿಗೆ ಕೊಡ್ತೀವಿ. ಅದೇ ಬೇರೆ ಜನಾಂಗಗಳಿಗೆ ಕೊಡುವಾಗ ಖಜಾನೆ ಹಣ ಕೊಡ್ತಾ ಇದ್ದೀವಿ. ಫ್ರೀ ಅಂತಂದ್ರೆ ಏನು? ಖಜಾನೆ ಹಣವೇ ಎಲ್ರಿಗೂ ಕೊಡಬೇಕಾಗಿತ್ತು, ಅದು ಗ್ಯಾರಂಟಿ ವಿಶೇಷ. ಮೀಸಲಿಟ್ಟ ಹಣ ಪರಿಶಿಷ್ಟ ಜಾತಿ ವರ್ಗಗಳಲ್ಲಿರ್ತಕ್ಕಂಥ ಯುವಕರಿಗೆ ಅನ್ಎಂಪ್ಲಾಯ್ಮೆಂಟ್ಗೆ ಸಹಾಯ ಮಾಡಬೇಕು, ಬಿಸ್ನೆಸ್ ಮಾಡೋರಿಗೆ ಹಣ ಕೊಡಬೇಕು, ಲೋನ್ಗಳನ್ನು ಕೊಡಬೇಕು, ಭೂಹೀನರಿಗೆ ಭೂಮಿಗಳನ್ನು ತೆಗೆದುಕೊಡ್ಬೇಕು, ಇದು ಆಟೋ ಅಥವಾ ಕಾರುಗಳು ಓಡಿಸೋರಿಗೆ ಅದನ್ನು ತೆಗೆದುಕೊಡ್ಬೇಕು. ಈ ರೀತಿ ಅನೇಕ ಚಟುವಟಿಕೆಗಳಿಗೆ ಅವರಿಗೆ ಹಣ ಕೊಡಬೇಕಾಗಿತ್ತು. ಆದರೆ 42,000 ಕೋಟಿ ಡಿಕ್ಲೇರ್ ಮಾಡಿದ್ರು ಕೂಡ ಅಭಿವೃದ್ಧಿ ನಿಗಮಗಳಿಗೆ ಒಂದೇ ನಯಾ ಪೈಸೆ ಇದುವರೆಗೂ ಕೊಟ್ಟಿಲ್ಲ.
ಅಭಿವೃದ್ಧಿ ಕಾರ್ಯಗಳಂತೂ ಎಲ್ಲೂ ಆಗ್ತಾ ಇಲ್ಲ. ಈ ರೀತಿ ವಂಚನೆ ಮಾಡ್ತಿದ್ರು ಕೂಡ ಹಲವಾರು ದಲಿತ ಸಂಘಟನೆಗಳು ಇದರ ವಿರುದ್ಧವಾಗಿ ಸಿಡಿದೇಳಬೇಕಾಗಿತ್ತು. ಈಗಲೂ ಕೂಡ ಸಂಘಟನೆಗಳು ಅದನ್ನು ವಿಷಯವಾಗಿ ತಗೊಳ್ಳೇ ಇಲ್ಲ. ಕೆಲವರು ಮಾಡಿರ್ಬೋದು, ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದರೆ ಬಹುತೇಕ ಸಂಘಟನೆಗಳು ಅದರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ಯಾಕೆ? ಅದು ಅವರಿಗೆ ಬೀಳೋಣ. ಆದರೆ ಭಾರತೀಯ ಜನತಾ ಪಕ್ಷ ಪರಿಶಿಷ್ಟ ಜಾತಿ ವರ್ಗಗಳಿಗೆ ಆಗ್ತಾ ಇರತಕ್ಕಂಥ ಅನ್ಯಾಯದ ವಿರುದ್ಧವಾಗಿ ಸಂಪೂರ್ಣವಾಗಿ ನಾವು ಪ್ರಥಮದಿಂದ ಇಲ್ಲಿಯವರೆಗೂ ತಮ್ಮ ಹೋರಾಟವನ್ನು ನಾವು ಪ್ರಾರಂಭ ಮಾಡಿದ್ದೇವೆ. ಈಗ ಇಡೀ ರಾಜ್ಯಕ್ಕೆ ಗೊತ್ತಾಗಿದೆ, ಕಾಂಗ್ರೆಸ್ ಸರ್ಕಾರ ದಲಿತ ವಿರೋಧಿ ಸರ್ಕಾರ.